ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಈಗ ಹಂಪಣ್ಣರವರ ಪುತ್ರಿಯಾದ ಆರತಿ ಅವರಿಗೆ ಮತ್ತು ರಾಜಶ್ರೀ ಅವರಿಗೆ ಶ್ರೀಮಠದ ಪರವಾಗಿ ಗೌರವ ಸಮರ್ಪಣೆ.
ಕೇವಲ ಹೆಸರಿಗೆ ಮಾತ್ರ ಅಲ್ಲ, ನಿಜವಾಗಿ ವಾಸ್ತವವಾಗಿ ಜಗತ್ವಿಖ್ಯಾತವಾದಂಥ ಒಂದು ನಾಡ ಹಬ್ಬ. ನೀವು ಹೊರಗಡೆ ಹೋದರೆ ಮೈಸೂರು ಅಂತಂದರೆ ದಸರಾ ನಡೆಯುತ್ತಲ್ಲ ಅದೇ ಊರು ಅಂತ ಕೇಳುವಷ್ಟು ಪ್ರಸಿದ್ಧವಾಗಿರುವಂತಹ ಹಬ್ಬ ಅದು ದಸರಾ ಹಬ್ಬ.
ನವರಾತ್ರಿ ಮತ್ತು ವಿಜಯದಶಮಿ ಬಹುಶಃ ನಾಡಿನ ತುಂಬ, ದೇಶದ ತುಂಬ ದೇವಿ ಆರಾಧನೆ ನಡೆಯುತ್ತೆ. ಬಹಳ ಜನ ಅದಕ್ಕೆ ನಿಷ್ಠೆಯಿಂದ ನಡ್ಕೊಳ್ತಾರೆ. ಆದರೆ ಭಾರತದಲ್ಲೇ ಒಂದು ಹೆಗ್ಗುರುತಾಗಿರ್ತಕ್ಕಂಥದ್ದು ಮೈಸೂರು ದಸರಾ. ಅದನ್ನು ಉದ್ಘಾಟನೆ ಮಾಡುವಂಥ ಸದಾವಕಾಶ ಹಂಪನವ್ರಿಗೆ ಸರಿ ದೊರೆತಿದೆ. ಎಲ್ಲರೂ ಮಾತಾಡ್ತಾ ಹೇಳಿದಾಗೆ ದಸರಾ ಉದ್ಘಾಟನೆ ಸಂದರ್ಭದಲ್ಲಿ ಅನೇಕ ಹೆಸರುಗಳು ಪ್ರಸ್ತಾಪ ಆಗುತ್ತೆ. ಒಂದು ಹೆಸರು ನಿರ್ಣಯ ಆದಮೇಲೆ ಅದ್ರ ಬಗ್ಗೆ ಚರ್ಚೆಗಳು ಕೂಡ ನಡೆಯುತ್ತೆ. ಅದು ಯಾವುದೇ ಚರ್ಚೆ ಇಲ್ಲದೆ ಕರ್ನಾಟಕದ ಸಮಸ್ತ ಜನ ಸಮಸ್ತರು ಕೂಡ ಪ್ರೀತಿಯಿಂದ ಒಪ್ಕೊಂಡಿರುವಂಥ ಹೆಸರು ಅಂತಂದರೆ ಅದು ಹಂಪನವರು. ಅದು ಮಾತ್ರ ಗಮನಿಸಬೇಕಾದಂತಹದ್ದು. ಹಂಪನವ್ರ ಬಗ್ಗೆ ಇಲ್ಲೆಲ್ರಿಗೂ ಗೊತ್ತಿರುತ್ತೆ. ವಡ್ಡಾರಾಧನೆ ಕೃತಿಯನ್ನು ಓದಿದ್ರೆ ಕನ್ನಡ ಸಾಹಿತ್ಯದ ಯಾವ ಕೃತಿಯನ್ನಾದರೂ ಓದ್ಬೋದು. ಆ ಕೃತಿಯನ್ನು ಕುರಿತು ಸಂಶೋಧನೆ ಮಾಡಿರುವಂತಹ ಕೀರ್ತಿ ಅವರಿಗೆ ಸಲ್ಲುವಂತಹದ್ದು. ಇಲ್ಲಿ ಮಾತನಾಡ್ತಾ ಪ್ರಾಸಂಗಿಕವಾಗಿ ಹೇಳಿದ್ರು, ಹಂಪನವರು ಮತ್ತು ಚಿದಾನಂದ ಮೂರ್ತಿಯವರ ಉಪನ್ಯಾಸದ ರೀತಿಯಲ್ಲಿ ಅವ್ರ ಬಗ್ಗೆ ಒಂದು ಮಾತುಂಟು, ಅವರಿಬ್ಬರು ಸುಮ್ಮನೆ ನಿಂತು ಪಾಠ ಮಾಡಲ್ಲ ಅಂತ, ಅವ್ರು ಕುಣಿತಾನೆ ಪಾಠ ಮಾಡೋರು. ಎಲ್ಲ ಮೇಷ್ಟ್ರುಗಳು ಹಂಗೆ ಮಾಡಲ್ಲ, ಕೆಲವರು ಬಹಳ ಗಂಭೀರವಾಗಿ ಮಾತಾಡ್ತಿರ್ತಾರೆ, ಗಂಭೀರವಾಗಿ ಪಾಠ ಮಾಡೋದು ನೋಡಿ ಹುಡುಗರು ಹೆದರ್ಕೊತಾ ಇರ್ತಾರೆ.
ಶಿಷ್ಯ ವಾತ್ಸಲ್ಯ ಮತ್ತು ಒಬ್ಬ ಸಾಹಿತಿ ಎನ್ನತಕ್ಕಂಥ ಅದನ್ನು ಗುರುತಿಸುವ ಒಂದು, ಎಲ್ಲಿ ಪ್ರತಿಭೆ ಇದೆ, ಎಲ್ಲಿ ಶಕ್ತಿ ಇದೆ ಅದನ್ನು ಗುರುತಿಸೋದು ಬಹಳ ಮುಖ್ಯ ಆಗುತ್ತೆ. ಸ್ಥಾನದಲ್ಲಿರೋರು ಗುರುತಿಸ್ಬೇಕು. ಹಾಗೆ ಶ್ರೀಗಳವರು ಎಲ್ಲೆಲ್ಲಿ ಇದನ್ನು ವಿಸ್ತರಿಸಿದ್ರು. ಹಿಂದಿನ ನಾನು ಹೇಳಬೇಕು, ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ಇಸ್ವಿಲಿ ನಾನು ಅಧ್ಯಕ್ಷನಾಗಿ ಬಂದ ಸಂದರ್ಭದಲ್ಲಿ ಆ ಆ ಮಠದ ಹೆಡ್ ಕ್ವಾರ್ಟರ್ಸ್ನಲ್ಲಿ ಅದರ ಹತ್ತಿರ ನಮ್ಮ ಮಹಾವೀರ್ ಪ್ರಸಾದ್ ಅಂತ ಇದ್ದರು, ಬ್ರಹ್ಮಯ್ಯನವರ ಮಗ ಮಹಾವೀರ್. ಅವ್ರು ಹೇಳಿದ್ರು, ನೀವು ಮೊದಲು ಶ್ರೀಗಳವರ, ಹಿಂದಿನ ಶ್ರೀಗಳವರ ಆಶೀರ್ವಾದ ತಗೊಂಡು ಆಮೇಲೆ ನೀವು ಮುಂದಕ್ಕೆ ಹೋಗ್ಬೇಕು ಅಂತ ನನ್ನನ್ನು ಅಕ್ಷರಶಃ ದರ ದರ ಹೇಳ್ಕೊಂಡು ಮೊದಲು ಹೋಗಿ ಶ್ರೀಗಳ ಶ್ರೀಫಲ ಎಲ್ಲ ಸಮರ್ಪಿಸಿ ಅವರ ಆಶೀರ್ವಾದ ಪಡೆದೆ. ಎಂಟು ವರ್ಷ ಅದು ಎಷ್ಟು ಯಶಸ್ವಿಯಾಗಿ ನಡೆಯೋದಕ್ಕೆ ಬೇಕಾದ ಅನುಗ್ರಹ. ಅವ್ರು ಏನ್ ಮಾಡ್ತಿದ್ರು ಹೇಳ್ಬೇಕು, ಹತ್ತು ರೂಪಾಯಿ ಕೊಡೋರು, ಹತ್ತು ರೂಪಾಯಿ ಏನಾದ್ಮೇಲೆ ಹತ್ತು ರೂಪಾಯಿ. ಅವಾಗ ನೀವು ಏನ್ ಮಾಡಿದ್ರು ಹತ್ತು ರೂಪಾಯಿ ಖರ್ಚು ಮಾಡೋಕ್ಕಾಗ್ತದೆ, ತಿಂಗಳೆಲ್ಲಾದ್ರೂ ಎಷ್ಟು ಹೋಟ್ಲು ಏನಾದ್ರು, ಯಾಕೆಂದ್ರೆ ಅದು ಅಕ್ಷಯ ಪಾತ್ರೆ ಇದ್ದಂಗೆ, ಅದ್ರಲ್ಲಿ ಆಶೀರ್ವಾದ ಇರ್ತಿತ್ತು, ಅದು ಶ್ರೀರಕ್ಷೆ ಇರ್ತಾ ಇತ್ತು, ಅದು ಕವಚ ತೊಡತಂಗೆ ಇರ್ತಾ ಇತ್ತು. ಹೀಗಾಗಿ ಸುತ್ತೂರಿನ ಆಶೀರ್ವಾದ ಅಂತಂದ್ರೆ ಅದು ಅಮೃತೋಪಮವಾದದ್ದು, ಅದು ಅನನ್ಯವಾದದ್ದು. ಅದನ್ನು ನಂಬಿದವರಿಗೆ ನಂಬಿ ಕರುನುಡೆ ಓ ಎನ್ನ ಹಾಗೆ ನಮ್ಮ ಸುತ್ತೂರು ಮಠದ ಪರಂಪರೆ ಆಗಿರ್ತಕ್ಕಂಥದ್ದು. ಮತ್ತೆ ಆ ಸುತ್ತೂರು ಶಾಖೆಗಳನ್ನ ನಾನು ಎರಡು ಮೂರು ಭಾಗದಲ್ಲಿ ಅದರ ಪ್ರಯೋಜನ ಪಡೆದೆ. ದೆಹಲಿ ಹತ್ರ ನೋಯ್ಡಾ ಇದೆ. ಆ ನೋಯ್ಡಾದಲ್ಲಿ ನಮ್ಮ ಮುಖ್ಯಮಂತ್ರಿ ಚಂದ್ರ ಒಂದು ದೊಡ್ಡ ಕಾರ್ಯಕ್ರಮ ಮೂರು ದಿವಸ. ಅಲ್ಲಿ ಹೋದ್ರೆ ನಾನೇನು ಕರ್ನಾಟಕಕ್ಕೆ ಬಂದ್ಬಿಟ್ಟಿದ್ದೀನಿ ಅನ್ನೋ ಅನ್ಸ್ಬೇಕು, ಅಂತ ವಾತಾವರಣ, ಅಷ್ಟು ಅನುಕೂಲ. ದುಬೈನಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಜೈನ ಸಮಾಜದೆಲ್ಲ ಸೇರಿ ಅಲ್ಲಿ ವಿಶ್ವ ನನ್ನ ಅಮೆರಿಕದ ಒಂದು ಪ್ರಯೋಜನ ಇನ್ನು ಪಡೆದಿಲ್ಲ ಸ್ವಾಮೀಜಿ. ಅಂದ್ರೆ ವಿಶ್ವವ್ಯಾಪಿಯಾಗಿ ವಿಶ್ವಗುರು ಬಸವಣ್ಣವರು ಅಂತ ಹೇಳ್ತಿಲ್ಲ, ಅದು ಅರ್ಥಪೂರ್ಣವಾಗಿ ಅಕ್ಷರಶಃ ಮಾಡ್ತಾ ಇರುವ ದೊಡ್ಡ ಮಠ ಪರಂಪರೆ ಅದು ನಮ್ಮ ಸುತ್ತೂರು ಮಠ. ನಾಳೆ ನಾಳೆ ಬೆಟ್ಟದ ಮೇಲೆ ನಡೆಯುವ ಕಾರ್ಯಕ್ರಮ ಅದಿರ್ಲಿ, ಈಗಲೇ ಕಾರ್ಯಕ್ರಮ ಉದ್ಘಾಟನೆ ಆಗಿದೆ ಅಂತ ನಾನು ತಿಳ್ಕೊಳ್ಳೋದಕ್ಕೆ ಬರ್ತಾರೆ. ಆ ಥರ ಏನು ಸುತ್ತೂರು ಶ್ರೀಗಳ ಹತ್ರ ಅದು ಏನು ಒಂದು ಮಾಯಾದಂಡ ಇದೆಯೋ ಅದನ್ನು ಹಿಂಗಂದ್ರೆ ಸಾವಿರ ಜನ ಸೇರ್ತಾರೆ. ಇನ್ನು ಇವತ್ತಿನ ನೀವು ಲಾರಿಯಲ್ಲಿ ಕರ್ಕೊಂಡು ಒಂದು ಕಾರ್ಯಕ್ರಮಗಳು ಮಾಡ್ತಾರೆ. ಶ್ರೀಗಳವರು ಬರಬೇಕು ಅಂತ ಒಂದು ಅವ್ರ ಬಾಯಿನಲ್ಲಿ ಮಾತು ಬರುತ್ತೆ, ಆಗ ಆಗ್ಲೇ ಜನ ಇದ್ದಾರೆ ಬರ್ತಾರೆ. ಇಷ್ಟು ಜನರ ಸಮ್ಮುಖದಲ್ಲಿ ಶ್ರೀಗಳವರು ನನಗೆ ಶಕ್ತಿ ತುಂಬುವ ಹಾಗೆ ನಾಳೆ ಒಳ್ಳೇದಾಗ್ಲಿ. ನಾಳೆ ಮಾತ್ರ ಅಲ್ಲ, ಈಗ ವೃದ್ಧಾಪ್ಯದ ಅಂಚಿನಲ್ಲಿ ಬಂದು ನಿಂತಿರೋದ್ರಿಂದ ಇನ್ನು ಉಳಿದ ಭಾಗ, ಯಾಕಂದ್ರೆ ಎಂಬತ್ತೆಂಟು ವರ್ಷ ಇದ್ದವರು ನಡ್ಕೊಂಡು ಬಂದಿದ್ದು ನಮಗೆ ಗೊತ್ತೇ ಆಗಲಿಲ್ಲ. ಈಗ ಒಂದೊಂದು ಹೆಜ್ಜೆ ಇಡುವಾಗ್ಲೂ ಅದು ಎಷ್ಟು ಭಾರ ನಮ್ಗೆ ಈಗ ಆಗ್ತಾ ಇದೆ. ಈಗ ಇಂಥ ಸಂದರ್ಭದಲ್ಲಿ ನಮಗೆ ಇಂಟ್ರಾವೀನಸ್ ಇಂಜೆಕ್ಷನ್ ಕೊಡೋ ಹಾಗೆ, ನಮಗೆ ಚೈತನ್ಯ ತುಂಬೋ ಹಾಗೆ ಶ್ರೀಗಳವರು ಇಲ್ಲಿಗೆ ಬರ್ಮಾಡಿಕೊಂಡು ನನಗೂ ನನ್ನ ಮಕ್ಕಳನ್ನ, ನನ್ನ ಬಂಧು ಬಾಂಧವರನ್ನೆಲ್ಲ, ಎಲ್ಲಕ್ಕಿಂತ ಹೆಚ್ಚಾಗಿ ಸಾಹಿತ್ಯ ಕ್ಷೇತ್ರದಲ್ಲಿ ನನಗೆ ಪ್ರೋತ್ಸಾಹ ಕೊಡ್ತಾ ಇರ್ತಕ್ಕಂಥ ನೀವು ಇವೆಲ್ಲ ತಾವು ಬಂದಿದ್ದೀರಿ. ಇದು ಏನು ಮಠ ಮಠ ಮಧ್ಯಾಹ್ನ ಅಂತರ ರೀತಿಯಲ್ಲಿ ಕೂತ್ಕೊಂಡು ನನ್ನ ನನಗಾಗ್ತಾ ಇರ್ತಕ್ಕಂಥ ಈ ಒಂದು ಸಂತೋಷವನ್ನ ನೀವೇ ನಿಮ್ಮದೇ ಅನ್ನೋ ಹಾಗೆ ಅನುಭವಿಸ್ತಾ ಇದ್ದೀರಲ್ಲ. ಈ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಶ್ರೀಗಳವರಿಗೆ ಭಕ್ತಿಪೂರ್ವಕವಾದ ಪ್ರಣಾಮ.